DYSP ಹುದ್ದೆಯಿಂದ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿ ಪದೋನ್ನತಿ ಹೊಂದಿದ ಪ್ರಯುಕ್ತ ಭರ್ಜರಿ ಬೀಳ್ಕೊಡುಗೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಪೊಲೀಸ್ ಆವರಣದಲ್ಲಿ ಹಮ್ಮಿಕೊಂಡಿದ್ದ DYSP ಹುದ್ದೆಯಿಂದ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿ ಪದೋನ್ನತಿ ಹೊಂದಿದ ಶ್ರೀ ರಾಮನಗೌಡ ಹಟ್ಟಿ ಅವರಿಗೆ ಹೃದಯ ಸ್ಪರ್ಶಿ ಬೀಳ್ಕೊಡುಗೆ ಕಾರ್ಯಕ್ರಮ ಜರುಗಿತು. ರಾಮದುರ್ಗ ಪೊಲೀಸ್ ಉಪವಿಭಾಗದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು, ಪತ್ರಕರ್ತರು, ರಾಜಕೀಯ ಮುಖಂಡರು ಹಾಗೂ ಸಂಘ ಸಂಸ್ಥೆಯ ಮುಖಂಡರು ಸೇರಿಕೊಂಡು ಎಲ್ಲರೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿ ಪದೋನ್ನತಿ ಹೊಂದಿದ ಶ್ರೀ ರಾಮನಗೌಡ ಹಟ್ಟಿ ಅವರಿಗೆ ಸನ್ಮಾನಿಸಿದರು. ಇದೇ ವೇಳೆ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ರಾಮನಗೌಡ ಹಟ್ಟಿ ಅವರು, ರಾಮದುರ್ಗ ಒಂದು ಐತಿಹಾಸಿಕ ಸ್ಥಳವಾಗಿದ್ದು ಇಲ್ಲಿ ಎಲ್ಲ ಜನರು ಒಳ್ಳೆಯ ಜನರು, ಕೋಮು ಸೌಹಾರ್ದದಿಂದ ಬಾಳುತ್ತಿದ್ದಾರೆ, ಸೌಹಾರ್ದತೆಯಿಂದ ಬಾಳುತ್ತಿದ್ದಾರೆ. ಇಂತಹ ಊರು ನನ್ನ ವೃತ್ತಿ ಜೀವನದಲ್ಲಿ ಎಂದೂ ಸಿಗಲಾರದು ಎಂದು ಬೇಸರವನ್ನು ವ್ಯಕ್ತಪಡಿಸಿದರು. ಅಲ್ಲದೆ ರಾಮದುರ್ಗದಿಂದ ಸಾಕಷ್ಟು ಕಲ್ತಿದ್ದು, ರಾಮದುರ್ಗದ ಜನ ಎಲ್ಲರನ್ನ ಗೌರವಿಸುವ ಮನೋಭಾವವನ್ನು ಹೊಂದಿದ್ದು, ರಾಮದುರ್ಗದಂತಹ ಊರು ನನ್ನ ವೃತ್ತಿಯಲ್ಲಿ ಎಲ್ಲೂ ಸಿಗುವುದಿಲ್ಲ ಎಂದು ಹೇಳಿದರು. ಅಷ್ಟೇ ಅಲ್ಲದೆ ನನ್ನ ಜೊತೆ ಇಲಾಖೆಯಲ್ಲಿ ಸಹಕರಿಸಿದ ಎಲ್ಲ ಅಧಿಕಾರಿ ವರ್ಗಕ್ಕೂ ಹಾಗೂ ಪೊಲೀಸ್ ಸಿಬ್ಬಂದಿಗಳಿಗೂ ಧನ್ಯವಾದವನ್ನ ಅರ್ಪಿಸಿದರು. ಈ ಸಂದರ್ಭದಲ್ಲಿ ರಾಮದುರ್ಗದ ಸಿಪಿಐ ಐಆರ್ ಪಟ್ಟಣಶೆಟ್ಟಿ ಅವರು ಮಾತನಾಡಿ, ಜನಸ್ನೇಹಿ ಪೊಲೀಸ್ ಆಗಲು ನಮಗೆ ರಾಮನಗೌಡ ಹಟ್ಟಿಯವರು ಮಾರ್ಗದರ್ಶಕರು. ಅವರು ನಮಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿ ಕೆಲಸವನ್ನ ಕಲಿಸಿ ಇಂತಹ ಅಧಿಕಾರಿಗಳ ನಡುವೆ ಕೆಲಸ ಮಾಡಲಿಕ್ಕೆ ನನಗೆ ಹೆಮ್ಮೆ ಆಗುತ್ತದೆ ಎಂದು ತಿಳಿಸಿದರು. ಈ ವೇಳೆ ರಾಮದುರ್ಗದ ಎಲ್ಲ ರಾಜಕೀಯ ಮುಖಂಡರು ಹಾಗೂ ಕಾಂಗ್ರೆಸ್ನ ಮುಖಂಡರಾದ ಪ್ರದೀಪ್ ಪಟ್ಟಣ್, ಬಿಜೆಪಿಯ ಮುಖಂಡರಾದ Mallanna Yadwad, CPI IR Pattan Shetty, PSI Sunil Nayak, Kadkol PSI Siddaramappa Unna ಸೇರಿದಂತೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಈ ವೇಳೆ ಉಪಸ್ಥಿತರಿದ್ದರು.
ಇದನ್ನ ನಮ್ಮ ಸಾಹೇಬರಿಗೆ ನಾನು ಇವತ್ತು ಮಾಡಕ್ ಇಷ್ಟಪಡ್ತೀನಿ. ನಾನು ಏ ಇಲ್ಲ, ಇಲ್ಲಿ ಬರೋಕ್ಕಿಂತ ಮೊದಲು ಏನೋ ಕೂಡ ತೂರಾಡ್ತಿದ್ದಿಲ್ಲ ನಾವೇನ. ಏ ಇಲ್ಪ, CPI ಮೊದಲು ಏನೋ ಕುಳ್ಳು ತೂರಾಡ್ತಿದ್ ಕಾಣ್ತೈತಿ, ಇಲ್ಲಿ ಬರೋಣ ಚಲೋ ಆಗ್ಯಾನ. ಇಲ್ಲ, ಬಟ್ ಅವರ ಜೀವನವನ್ನು ನೋಡಿ ನಾನು ಬಹಳ ಕಲ್ತೀನಿ. ನಾನು ಅವ್ರದ್ದು ನೋಡಿ ದಿನಚರಿಯನ್ನು ಬಹಳ ಕಲ್ತೀನಿ. ನಾನು ಇಲ್ಲಿ ಬಂದ ಮೇಲೆ ನಾವು ಕೂಡ ಆ ರೀತಿ ಬದುಕ್ಲಾಕ ಒಂದು ಭವಿಷ್ಯಕ್ಕೆ ಹೆಂಗಿರ್ಬೇಕು ಅಂತಕ್ಕಂಥದ್ದನ್ನ ಕಲ್ಕೊಂಡಿನಿ ನಾನು. ಅದ್ರದ್ದು ಏನಾದ್ರೂ ಕೊಡುಗೆ ಇದ್ರ ಸಾಹೇಬ್ರದ ಮಾತ್ರ. ಇನ್ನ ನಮ್ಮ ಇಲಾಖೆಯಲ್ಲಿ ಇನ್ನೊಂದು ಏನಿರ್ತಪ್ಪ ಅಂತಂದ್ರ, ಕೆಲಸ ಮಾಡುವಾಗ ನಡೆಯುವ ಹೆಂಗ್ ಎಡುತ್ತಾನಲ್ಲ ಹಂಗ ಕೆಲಸ ಮಾಡೋರು ನಮ್ಮದಿಂದ ತಪ್ಪಾಗೋದು ಸಹಜ. ನಮ್ಮ ಕಿರಿಯ ಅಧಿಕಾರಿಗಳ ನಾವ್ ಏನಾರ ತಪ್ಪಾಗದ ಕೆಲಸ ಮಾಡಿದವನ್ ತಪ್ಪಾಗೋದಂತೂ ಸಹಜ. ನಮ್ಮಿಂದ ತಪ್ಪಾದಾಗ ಎಂದೂ ಕೂಡ ನಮ್ಮನ್ನ ನಾನ್ ನೋಡಿ, ನಾನ ಈ 4 ವರ್ಷದ ಅನುಭವದೊಳಗ ಇವ PSI ಸರಿ ಇಲ್ಲ ಸರ, ಕೆಲಸ ಮಾಡಿಲ್ಲ, ಇವ CPI ಸರಿ ಇಲ್ಲ ಸರ, ಇವ ಕೆಲಸ ಮಾಡಿಲ್ಲ ಅನ್ನುವಂತ ಒಂದೇ ಒಂದು ಉದಾಹರಣೆನು ಯಾವುದೇ ಕೆಳಗಿನ ಅಧಿಕಾರಿ ಮೇಲೆ ಅವ್ರು ಎಂದೂ ಮಾಡಿಲ್ಲ. ಏನಾರ ತಪ್ಪಾಗಿತ್ತಂದ್ರೆ ಸರ್ ಪ್ರಾಮಿಸ್ ಮಾಡಿ ಮ್ಯಾಲಿನ ಆಫೀಸರ್ಗೆ ಹೇಳ್ತಿದ್ರೆ, ಮಿಸ್ಟೇಕ್ ಆಗಿದ್ರೆ ಸರ್ ಅದನ್ನ ಎಷ್ಟೊತ್ತಿದ್ರು 1 ಡೇ 2 ಡೇ ನಾಗ ಸರಿ ಮಾಡ್ತೀವಿ ಸರ್, ಅದ್ರ ಗ್ಯಾರಂಟಿ ನಾ ಇರ್ತೀನಿ ಸರ್ ಅನ್ನುವಂತ ಜವಾಬ್ದಾರಿ ತಗೊಂಡು ಹೇಳ್ತಿದ್ರು. ಇದ್ರ ಅವಶ್ಯಕತೆ ಬಹಳ.
ಮಾತಾಡ್ಬೇಕಂತ ಹೇಳಿ ನನಗೆ ಅನಿಸ್ತಾ ಇಲ್ಲ. ಅದ್ರ ಒಂದಂತೂ ನಾ ಹೇಳ್ಬೋದು, ನಾವು ಈಗಾಗಲೇ ಪಟ್ನಶೆಟ್ಟಿ ಅವರು ಹೇಳಿದ್ದಾರೆ, ನಾವು ಎಷ್ಟು ವರ್ಷ ಮಾಡಿದೀವಿ, ಎಷ್ಟು ದಿವಸ ಇದ್ದೀವಿ ಅಂತ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನಾವು ಇದ್ದಾಗ ಏನ್ ಮಾಡಿದೀವಿ, ನಾವು ಯಾವ್ಯಾವ ಸಾಧನೆಗಳನ್ನು ಮಾಡಿದೀವಿ ಅಂತ ಅನ್ನೋದನ್ನ ನಾವು ಮಾತಾಡಬಾರ್ದು, ನಮ್ಮ ಸಾಧನೆಗಳು ಮಾತಾಡ್ಬೇಕಂತೇಳಿ ನಮಗೆ ಹಿರಿಯರು ಯಾರೋ ಒಬ್ರು ಹೇಳಿದ್ರು. ಆ ಒಂದು ದಿಶೆಯಲ್ಲಿ ನಾವು ಎಲ್ಲೇ ಹೋದ್ರೂ ಸಹಿತ ಆ ಒಂದು ಕೆಲಸವನ್ನು ಮಾಡ್ತಾ ಬಂದಿದೀವಿ. ತಪ್ಪುಗಳಾಗೋದು ಸಹಜ ಇರ್ತದ, ಆದ್ರೆ ಉದ್ದೇಶಪೂರ್ವಕವಾಗಿ ಮಾಡಿದ ತಪ್ಪುಗಳು ಕ್ಷಮೆ ಇರುವುದಿಲ್ಲ. ಆದಾಗ್ಯೂ ಸಹಿತ ನಮ್ಮ ಇಲಾಖೆಯಲ್ಲಿ, ಯಾಕಂದ್ರೆ ನಮ್ಮ ಇಲಾಖೆ ಅತ್ಯಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಂತೀವಿ ನಮ್ಮ ಇಲಾಖೆ ಬಗ್ಗೆ. ಏನಂತಂದ್ರೆ, ಯಾಕ ಬೇರೆ ಇಲಾಖೆ ಯಾರಿಗೂ ಕಾಣಲ್ಲ. ಅವರು ನಾವು ಏನೇ ಕೆಲಸ ಮಾಡಿದ್ರು ಕಾಜಿನ ಒಂದು ಶೋಕೇಸ್ನಲ್ಲಿ ನಾವು ಕೆಲಸ ಮಾಡ್ತಿರ್ತೀವಿ. ಅಂದ್ರೆ ನಮ್ಮ ಪ್ರತಿಯೊಂದು ಚಟುವಟಿಕೆಗಳು ಪ್ರತಿಯೊಬ್ಬರಿಗೂ ಕಾಣ್ತಿರ್ತದೆ. ಅಂತ ಸಂದರ್ಭದಲ್ಲಿ ನಾವು ಏನೋ ಸಣ್ಣ ಪುಟ್ಟ ತಪ್ಪು ಮಾಡಿದ್ರು ಸಹಿತ ಎಲ್ಲರಿಗೂ ಕಾಣ್ತಿರ್ತದ. ನಮ್ಮ ಇಲಾಖೆ ಎಲ್ರಿಗೂ ಎಲ್ಲ ಹೇಳ್ತಿರ್ತಾರೆ. ಎಲ್ಲ ದೃಷ್ಟಿಯಿಂದ ಎಲ್ಲರಿಂದನೂ ಹೋಲಿಸ್ಕೊಳ್ಳಲ್ಲ ನಮ್ಮ ಇಲಾಖೆ. ಸಾಕಷ್ಟು ನಿಂದನೆಗಳನ್ನ ನಾವು ಎದುರಿಸ್ತಾ ಇರ್ತೀವಿ. ಅಂಥದ್ರಲ್ಲಿ ತಾವುಗಳೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನನಗೆ ಸನ್ಮಾನ ಮಾಡಿದ್ದಕ್ಕಾಗಿ, ಆ ಮೂಲಕ ಇಲಾಖೆ ಒಳ್ಳೆ ಕೆಲಸ ಮಾಡ್ತಾ ಇದೆ, ಇಲಾಖೆಯಲ್ಲಿದ್ದಂತ ರಾಮದುರ್ಗ ಮತ್ತು ಸವದತ್ತಿಯಲ್ಲಿದ್ದಂತ ಎಲ್ಲ ಅಧಿಕಾರಿ ಸಿಬ್ಬಂದಿಯವರು ಸಹಿತ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ಸರ್ಟಿಫಿಕೇಟ್ ಕೊಟ್ಟಿದಾರಲ್ಲ, ಇದನ್ನ ನಾವು ಎಲ್ಲರೂ ಅತ್ಯಂತ ಹೆಮ್ಮೆಯಿಂದ ಸ್ವೀಕಾರ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇವೆ.